Hi friends, welcome to my channel. Friends, ಇದನ್ನು ನಾವು ಹಾಗಲಕಾಯಿ ಹಾಗ ಅಲಸಂದೆ ಕಾಳು ಮತ್ತು ಹಾಗಲಕಾಯಿನಲ್ಲಿ ಒಂದೊಳ್ಳೆ ಸೂಪರಾದ ಸಾಂಬಾರು ಮಾಡೋಣ. ಸ್ವಲ್ಪನೂ ಅದರಲ್ಲಿ ಕಹಿ ಇರಲ್ಲ ನೋಡಿ. ಅದಕ್ಕೆ ಬೇಕಾದಂಥ ಪದಾರ್ಥಗಳನ್ನ ನಾವು ತೊಗೊಳ್ಳೋಣ ಇವಾಗ. ಅದಕ್ಕೆ ನಾಲ್ಕು ಹಾಗಲಕಾಯಿ ತೊಗೊಂಡಿದ್ದೀನಿ ಮತ್ತು ಸ್ವಲ್ಪ ಅಲಸಂದೆ ಕಾಳನ್ನು ತೊಗೊಂಡಿದ್ದೀನಿ ನೋಡಿ. ತುಂಬ ಹೆಲ್ತಿಯಾಗಿರುತ್ತೆ ಮತ್ತು ಬಿ ಪಿ ಶುಗರ್ ಏನು ಬರಲ್ಲ. ಶುಗರೆಲ್ಲ ಕಂಟ್ರೋಲ್ ಆಗುತ್ತೆ. ಇದು ಇರೋರ್ಗೂ ಕೂಡ ಶುಗರ್ ಕಂಟ್ರೋಲ್ ಆಗುತ್ತೆ ನೋಡಿ. ನಾನು ಬಿಳಿದು ಅಲಸಂದೆ ಕಾಳು ತೊಗೊಂಡಿದ್ದೀನಿ. ಅದು ಮಾಡೋದು ಈಗ ನೋಡಿ. ಅಲಸಂದೆ ಕಾಳನ್ನ ಒಂದು ಎರಡು ಮೂರು ಸಲ ತೊಳೆದು ಅದನ್ನು ಕ್ಲೀನಾಗಿ ತೊಳಿತಾ ಇದ್ದೀನಿ. ಆಮೇಲೆ ಅದನ್ನು ತೊಳೆದ್ಬಿಟ್ಟು ನೀಟಾಗಿ ಮತ್ತು ನೀರು ಹಾಕಿ ಬೇಯಿಸ್ಕೊತಾ ಇದ್ದೀನಿ ನೋಡಿ. ಈಗ ಬೆಂದ ಆಗಿದೆ ಅದು. ಈಗ ಅದಕ್ಕೆ ಸಣ್ಣಾಗಿ ಹೆಚ್ಚಿರೋಂಥ ಹಾಗಲಕಾಯಿನ ಎಲ್ಲನೂ ಸೇರಿಸ್ತಾ ಇದ್ದೀನಿ. ಮತ್ತು ಅದಕ್ಕೆ ನೋಡಿ, ತುಂಬ ಒಳ್ಳೆಯದು ಇದು. ಇದೇ ರೀತಿ ನನ್ನ ಎಲ್ಲ ವೀಡಿಯೋಗಳನ್ನು ನಾನು ಅಪ್ಲೋಡ್ ಮಾಡಬೇಕಂದ್ರೆ ತಾವುಗಳು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಎಲ್ಲ ವೀಡಿಯೋಗಳನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ತಮಗೆ ಇಷ್ಟ ಆದರೆ ದಯಮಾಡಿ ಕಮೆಂಟು ಕೂಡ ಮಾಡಿ. ಈಗ ರುಬ್ಬೋದಕ್ಕೆ ಬೇಕಾದಂಥ ಪದಾರ್ಥಗಳು ತೆಂಗಿನಕಾಯಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ ನೋಡಿ. ಚೆನ್ನಾಗಿ ಬೆಂದಿದೆ ಇವಾಗ. ಮುದ್ದೆಗೆ ಅನ್ನ ಸಾಂಬಾರು, ಅನ್ನದ ಜೊತೆಗೆಲ್ಲ ತುಂಬ ಸಾಂಬಾರು ಚೆನ್ನಾಗಿದೆ. ಇವಾಗ ನೋಡಿ, ಒಂದು ಜಾರಿಗೆ ತೆಂಗಿನಕಾಯಿ ಸ್ವಲ್ಪ, ಟೊಮೆಟೊ, ನಾನು ಎರಡು ಟೊಮೆಟೊ ತೊಗೊಂಡಿದ್ದೀನಿ. ಬೇಯಿಸೋದ್ರಿಂದ ಕಹಿ ಇರಲ್ಲ. ಕೊತ್ತಂಬರಿ ಸೊಪ್ಪು ತೊಗೋತಾ ಇದ್ದೀನಿ ನೋಡಿ. ಸ್ವಲ್ಪ ಹುರಿಗಡ್ಲೆ ಹಾಕತ್ತಾ ಇದ್ದೀನಿ. ಕಾಯಿದು ಕಾಯಿ ರುಬ್ಲಿ ಅಂತ ಈಗ ರುಬ್ಬಾಗಿದೆ. ಹಾಗೆ ಸ್ವಲ್ಪ ಸಾಂಬಾರು ಪೌಡ್ರು ಕೂಡ ಹಾಕಿ ಅದು ರುಬ್ಬಿ ಇವಾಗ ನಾನು ಸಾಂಬಾರಿಗೆ ಹಾಕ್ತಾಯಿದ್ದೀನಿ. ಎಲ್ಲ ಒಂದು ಕಡೆಯಿಂದ ಮಿಕ್ಸ್ ಮಾಡೋಣ ನೋಡಿ. ಇವಾಗ ರುಬ್ಬಿರೋ ಜಾರದ್ದು ಕೂಡ ಸ್ವಲ್ಪ ತೊಳೆದು ನೀರು ಸೇರಿಸ್ಕೊತಾ ಇದ್ದೀನಿ ನೋಡಿ. ಒಂದು ಕಡೆಯಿಂದ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ. ನಮಗೆ ಸಾಲ್ಟು ರುಚಿಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟು ಕೂಡ ಸೇರಿಸ್ಕೊಳ್ಳೋಣ. ನಾನು ಕೂಡ ಇದೇ ಫಸ್ಟ್ ಮಾಡ್ತಾಯಿರೋದು, ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಸಾಸಿವೆ, ಜೀರಿಗೆ, ಎಣ್ಣೆ ಎಲ್ಲ ಹಾಕಿ ಸ್ವಲ್ಪ ಕಟ್ ಮಾಡಿ ಈರುಳ್ಳಿನ ಹಾಕಿ ಒಗ್ಗರಣೆ ಮಾಡ್ಕೊಳ್ಳೋಣ. ನಾನು ಇದು ಎರಡನೇ ಸಲ ಮಾಡಿರೋದು. ಫಸ್ಟ್ ಒಂದು ಸಲ ಮಾಡಿದೆ, ತುಂಬ ಚೆನ್ನಾಗಿತ್ತು. ವೀಡಿಯೋ ಮಾಡಿರಲಿಲ್ಲ, ಬಟ್ ಇವಾಗ.